ಹಲೋ ಫ್ರೆಂಡ್ಸ್, ನಮಸ್ತೆ. ವರಲಕ್ಷ್ಮಿ ಕಿಚನ್ಗೆ ಸ್ವಾಗತ. ಈಗ ನಾನು ನಲ್ಲಿಕಾಯಿ ಕಷಾಯ ಮಾಡ್ತಾಯಿದ್ದೀನಿ. ದೊಡ್ಡ ನೆಲ್ಲಿಕಾಯಿ. ಆಮೇಲೆ ಹೆಲ್ತ್ಗೂ ತುಂಬಾ ಒಳ್ಳೆಯದು. ಕಷಾಯ ಹೇಗೆ ಮಾಡೋದು ಅಂತ ನೋಡೋಣ. ಈ ಥರ ಕುಟ್ಬಿಟ್ಟು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೋಬೇಕು ಈ ಥರ. ನೋಡಿ, ಈ ಥರ ಪುಡಿ ಮಾಡಿಕೊಂಡು ಇದನ್ನು ಒಣಗಾಕಿನೂ ಕಷಾಯ ಮಾಡ್ಕೊಂಡು ಕುಡಿಬೋದು, ಹಸಿದೂ ಕಷಾಯ ಮಾಡ್ಕೊಂಡು ಕುಡಿಬೋದು. ಕಷಾಯ ಹೇಗೆ ಮಾಡೋದು ಅಂತ ನೋಡೋಣ. ಜಾರು ತೊಳೆದು 2 ಗ್ಲಾಸ್ ಅಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಪುಡಿ ಮಾಡಿಟ್ಕೊಂಡಿರೋ ನಲ್ಲಿಕಾಯಿ ಪುಡಿ, ಇದನ್ನು ಒಣಗಿಸಿ ಕಷಾಯ ಮಾಡ್ಕೋಬೇಕು. ಹಸಿದನ್ನು ಮಾಡ್ಕೋಬೋದು. ಈಗ ತಕ್ಷಣ ಮಾಡೋದಕ್ಕೆ ಹಸಿದಾಕ್ತಾ ಇದ್ದೀನಿ. 1 ಸ್ಪೂನಷ್ಟು ನಲ್ಲಿಕಾಯಿ ಪೌಡರು, ಸ್ವಲ್ಪ ಇದಕ್ಕೆ ಶುಂಠಿ ಜಜ್ಜಿಬಿಟ್ಟು ಹಾಕೊಳ್ಳೋಣ. ಇಷ್ಟು ಶುಂಠಿ ತೊಳೆದು ಜಜ್ಜಿಬಿಟ್ಟು ಸೇರಿಸ್ಕೊಳ್ಳೋಣ. ಒಂದು 1/4 ಸ್ಪೂನಷ್ಟು ಅರಿಶಿನ, 1 ಸ್ಪೂನು ಸಕ್ಕರೆ ಸೇರಿಸ್ಕೊಳ್ಳೋಣ. ನಿಮಗೆ ಬೆಲ್ಲ ಬೇಕಾದರೂ ಬೆಲ್ಲ ಸೇರಿಸ್ಕೊಳ್ಳಿ, ಸಕ್ಕರೆ ಬೇಕಾದರೂ ಸಕ್ಕರೆ ಸೇರಿಸ್ಕೊಳ್ಳಿ. ಸಕ್ಕರೆ ಆದಷ್ಟು ಕಡಿಮೆನೇ ಇರಲಿ, ಲೈಟಾಗಿ ಸ್ವೀಟ್ನೆಸ್ ಇದ್ದರೆ ಸಾಕು. ಅಷ್ಟೇ. ಈಗ ಆಫ್ ಮಾಡಿಬಿಡೋಣ. ಕಷಾಯ ರೆಡಿಯಾಗಿದೆ ಈಗ ಕುಡಿಯೋದಕ್ಕೆ. ಈಗ ಕಷಾಯನ ಕುಡಿದು ನೋಡೋಣ. ಚೆನ್ನಾಗಿದೆ ಫ್ರೆಂಡ್ಸ್. ನೆಗಡಿ ಹಿಡ್ಕೊಂಡ್ರೆ ಕಫ ಎಲ್ಲ ಗಂಟ್ರೆ ಎಲ್ಲ ಕರ್ಗೋಗ್ಬಿಡುತ್ತೆ. ನೀವು ಈ ಥರ ಮಾಡ್ಕೊಂಡು ಕುಡೀರಿ. ಕುಡಿದುಬಿಟ್ಟು ಕಮೆಂಟ್ ಮಾಡಿ ಹೇಗಿದೆ ಅಂತ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು.